ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ದಿನಾಂಕ ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಭವನ, ಕೊಪ್ಪಳ. ಮಾನ್ಯ ತಹಶೀಲ್ದಾರರು, ತಹಶೀಲ್ದಾರ್ ಕಾರ್ಯಾಲಯ ಗಂಗಾವತಿಯವರ ಮುಖಾಂತರ ಅಂಜನಾದ್ರಿ ಸನ್ನಿಧಿಯಲ್ಲಿ ಅರ್ಚಕನೆಂದು ಸುಪ್ರೀಂ ಕೋರ್ಟ್ ಆದೇಶ ತೆಗೆದುಕೊಂಡು ಬಂದಿರುವ ವಿದ್ಯಾದಾಸ ಬಾಬಾ ಇವರ ಮೇಲೆ ಸರ್ಕಾರವು ದಾಖಲೆಗಳೊಂದಿಗೆ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಿ ಇವರನ್ನು ದೇಗುಲದ ಪೂಜಾ ಕಾರ್ಯದಿಂದ ತೆರವುಗೊಳಿಸಿ ಕರ್ನಾಟಕದ ಸಂಪ್ರದಾಯದಂತೆ ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯಿಂದ ಅರ್ಚಕರ ಕಮಿಟಿ ಮಾಡಿ ಅರ್ಚಕರ ಕಮಿಟಿಯಂತೆ ಅಥವಾ ಆದೇಶದಂತೆ ಒಬ್ಬ ಕರ್ನಾಟಕದ ಸ್ಥಳೀಯ ಅರ್ಚಕನನ್ನು ನೇಮಿಸಿ ಕರ್ನಾಟಕದ ಸಂಪ್ರದಾಯದಂತೆ ಪೂಜೆ ನಡೆಸಲು ಸರ್ಕಾರ ನಿರ್ಧಾರ ತೆಗೆದುಕೊಳ್ಳುವ ಕುರಿತು ಮನವಿ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಪಂಪಣ್ಣ ನಾಯಕ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಕೊಪ್ಪಳ ಜಿಲ್ಲೆ ಇದ್ದು ನಾನು ಈ ಮೂಲಕ ತಮ್ಮಲ್ಲಿ ಒತ್ತಾಯಿಸುತ್ತಾ ಮನವಿ ಸಲ್ಲಿಸುವುದೇನೆಂದರೆ, ವಿಶ್ವವಿಖ್ಯಾತ ಪಡೆದಂತಹ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆಂಜನೇಯ ಹುಟ್ಟಿದ ಜನ್ಮಸ್ಥಳವಾದ ಅಂಜನಾದ್ರಿ ಬೆಟ್ಟದಲ್ಲಿ ವಿದ್ಯಾದಾಸ ಬಾಬಾ ಎಂಬುವರು ಪೂಜೆಯನ್ನ ಮಾಡುತ್ತೇನೆ ಎಂದು ಸುಪ್ರೀಂ ಕೋರ್ಟ್ನಿಂದ ಆದೇಶ ಪಡೆದುಕೊಂಡು ಈ ವಿಷಯವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ರಾಜ್ಯ ಸರ್ಕಾರದಿಂದ ಮೇಲ್ಮನವಿ ಸಲ್ಲಿಸಬೇಕು. ಕಾರಣ ಈ ಬಾಬಾ ಅವರಿಗೆ ಕರ್ನಾಟಕದ ಸಂಪ್ರದಾಯದಂತೆ ಪೂಜೆಗಳು ತಿಳಿದಿರುವುದಿಲ್ಲವೆಂದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ರಾಜ್ಯ ಸರ್ಕಾರದಿಂದಲೇ ಧಾರ್ಮಿಕರ ಅರ್ಚಕರ ಕಮಿಟಿ ನಿರ್ಮಾಣ ಮಾಡಿ ಅರ್ಚಕರ ಸಮೂಹದಿಂದ ಒಬ್ಬ ಅರ್ಚಕರನ್ನು ಅಂಜನಾದ್ರಿ ಬೆಟ್ಟಕ್ಕೆ ಪೂಜೆ ನೇಮಿಸಲು ಆದೇಶಿಸಬೇಕು. ಏಕೆಂದರೆ ಅಂಜನಾದ್ರಿ ಬೆಟ್ಟವು ಮುಂದೊಂದು ದಿನ ತಿರುಪತಿ ಮಾದರಿಯಲ್ಲಿಯೇ ಪ್ರಖ್ಯಾತಿ ಪಡೆಯಲು ಯಾವುದೇ ಅನುಮಾನವಿರುವುದಿಲ್ಲ. ಆದ್ದರಿಂದ ಸರ್ಕಾರವು ಬರುವ ಭಕ್ತಾದಿಗಳಿಗೆ ಆಡಳಿತ ಮಂಡಳಿ ವಿದ್ಯಾದಾಸ ಬಾಬರ ಇವರ ಮಧ್ಯೆ ಯಾವುದೇ ಒಂದು ಗೊಂದಲದಿಂದ ಪೂಜಾ ಸತ್ಕಾರ್ಯಗಳಲ್ಲಿ ಕೆಲವೊಂದು ಗೊಂದಲಗಳು ಉಂಟಾಗುತ್ತಿವೆ. ಉದಾಹರಣೆಗಾಗಿ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳಲ್ಲಿ ಬಂದಿರುವ ವರದಿಯ ಪ್ರಕಾರ ಕಾಣಿಕೆಯ ಹುಂಡಿಯ ಪೆಟ್ಟಿಗೆ ಬಟ್ಟಿ ಸುತ್ತಲಾಗಿತ್ತು. ಇದನ್ನು ನೋಡಿದರೆ ಭಕ್ತಾದಿಗಳಲ್ಲಿ ಮುಜುಗರ ಜಿಗುಪ್ಸೆ ಉಂಟಾಗುತ್ತಿದೆ ಮತ್ತು ಅಲ್ಲಿ ಕೆಲವೊಂದು ಹೊರಗಿನ ವ್ಯಕ್ತಿಗಳು ಬಂದು ಪೂಜಾ ಮಾಡುವ ವ್ಯಕ್ತಿಗೆ ಅಲ್ಲಿ ಕೆಲಸ ನಿರ್ವಹಿಸುವ ಜನಗಳಿಗೆ ಧಮಕಿ ನೀಡಲಾಗುತ್ತದೆ ಎಂದು ಮಾಹಿತಿ ತಿಳಿದು ಬಂದಿದೆ. ಇಡೀ ಕರ್ನಾಟಕದಲ್ಲಿ ಈ ರೀತಿಯ ಘಟನೆಯು ಯಾವ ದೇವಸ್ಥಾನದಲ್ಲಿಯೂ ಕಂಡು ಬಂದಿರುವುದಿಲ್ಲ. ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆಯು ತೀವ್ರವಾಗಿ ಖಂಡಿಸುತ್ತಿದೆ. ಇದಲ್ಲದೆ ಸದರಿ ಅಂಜನಾದ್ರಿ ಬೆಟ್ಟದಲ್ಲಿ ಸರಿಯಾದ ರೀತಿಯಾಗಿ ಮೂಲಭೂತ ಸೌಕರ್ಯಗಳು ಇಲ್ಲವಾಗಿದ್ದು ಮತ್ತು ಅವ್ಯವಸ್ಥೆಯೂ ಕೂಡ ಕಂಡು ಬಂದಿದೆ. ಏನೆಂದರೆ ಕಾಯಿ ಹೊಡೆಯಲು ಪ್ರತ್ಯೇಕ ಸ್ಥಳವಿರುವುದಿಲ್ಲ. ಗುಡಿಯು ಮುಂದೆಯೇ ಕಾಯಿ ಹೊಡೆಯುತ್ತಿರುವುದರಿಂದ ತುಂಬಾ ಕಾಯಿಯ ನೀರು ಬಿದ್ದು ಜನರಿಗೆ ಪೂಜೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಸಂಬಂಧಪಟ್ಟ ರಾಜ್ಯ ಸರ್ಕಾರವು ಹಾಗೂ ಸಂಬಂಧಪಟ್ಟ ಸಚಿವರು ಮತ್ತು ಕೊಪ್ಪಳ ಉಸ್ತುವಾರಿ ಮಂತ್ರಿಗಳು ಹಾಗೂ ಜಿಲ್ಲಾಡಳಿತವು ಇದನ್ನೆಲ್ಲ ಮನಗಂಡು ಅಂಜನಾದ್ರಿ ಬೆಟ್ಟದಲ್ಲಿ ಸೂಕ್ತವಾಗಿ ಪೂಜೆ ಮಾಡಲು ರಾಜ್ಯ ಸರ್ಕಾರದಿಂದ ಕರ್ನಾಟಕ ಸಂಪ್ರದಾಯ ಹೊಂದಿರುವ ಸರಿಯಾದ ಅರ್ಚಕರನ್ನು ನೇಮಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಮತ್ತು ಇದೇ ರೀತಿಯಾಗಿ ಗೊಂದಲ ಉಂಟಾದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯು ಸಂಬಂಧಪಟ್ಟ ಅಧಿಕಾರಿಗಳ ಮತ್ತು ಸಚಿವರ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದೆಂದು ಎಚ್ಚರಿಸುತ್ತಾ ವಿನಂತಿಸಲಾಗಿದೆ. ವಂದನೆಗಳೊಂದಿಗೆ ಪಂಪಣ್ಣ ನಾಯ್ಕ, ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಪ್ರವೀಣ್ ಶೆಟ್ಟಿ ಬಣ.
ನಮ್ಮ ಆಂಜನೇಯ ಬೆಟ್ಟ ನಾವು ಹೇಳ್ಬೇಕು, ನಮ್ಗಿಂತ ಹೆಚ್ಚು ಮಾಹಿತಿ ನಿಮಗಿದೆ ಸರ್. ನಮ್ದು ಏನು ಬೇಡಿಕಿಲ್ಲ. ತಿರುಪತಿ ಮಾದರಿಯಲ್ಲಿ ಆಂಜನೇಯ ಬೆಟ್ಟ ಅಭಿವೃದ್ಧಿ ಆಗ್ತದೆ ಸರ್. ಒಂದು ಹೆಸರನ್ನು ಉಳಿಸ್ಬೇಕಂದ್ರೆ ನಾವು ಅಲ್ಲಿ ಈಗ ಅರ್ಚಕರು ಮತ್ತು ಅಧಿಕಾರಿಗಳ ಮಧ್ಯೆ ತಿಕ್ಕಾಟ ನಡೆಯಕತ್ತೈತೆ. ಈಗ ಮೊನ್ನೆ ಒಂದು ಮಾಧ್ಯಮದಾಗ ಬಂದಿದ್ದು ವರದಿ ನೋಡಿ, ಅದು ಉಂಡಿ ಪೆಟ್ಟಿಗೆಗೆ ಬಟ್ಟೆ ಹಾಕ್ಯಾರ. ಎಷ್ಟು ಅಸಹ್ಯ ಸರ್ ಅದು.
ಇಲ್ಲ, ಅದು ಉಂಡಿ ತುಂಬಿಟ್ಟದ ಅದು.
ಅದು ಏನಾಗಲಿ ಸರ್, ಬಡವರು ಹೋಗೋರಿಗೆ ಭಾಳ ಹರಕತ್ತೆ.
ಭಾಳ ದಿನ ಆಯಿತು ಅದು
ಅದು ವಿದ್ಯಾದಾಸ ಬಾಬಾ ಸರ್, ವಿದ್ಯಾದಾಸ ಬಾಬಾ ನಮ್ಮ ಮೂಲ ನಮ್ಮ ಕರ್ನಾಟಕದಲ್ಲ, ನಮ್ಮ ಕರ್ನಾಟಕದ ಸಂಪ್ರದಾಯ ಅವ್ರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಅವ್ರಿಗೆ.
ಹ್ಞೂ.
ಈಗ ನಾ ನಾವು ರಾಜ್ಯ ಸರ್ಕಾರ ಒತ್ತಾಯ ಮಾಡೋದು ಇಷ್ಟೇ, ಏನಂತಪ್ಪ ಅಂದ್ರೆ ರಾಜ್ಯ ಸರ್ಕಾರದ ಅದೇನು ಸುಪ್ರೀಂ ಕೋರ್ಟಿಂದ ಆದೇಶ ತಂದನ ತಮ್ಮ ದಾಖಲಾತಿಗಳಿಗೆ ಸುಪ್ರೀಂ ಕೋರ್ಟ್ ಮೇಮ ಮೇಮ ಸಲ್ಲಿಸಿ ಸಲ್ಲಿಸಿ ಕೇಸಿ ನಮಗೆ ನಮ್ಮ ಕರ್ನಾಟಕ ಧಾರ್ಮಿಕ ಅರ್ಚಕರ ಒಂದು ಕಮಿಟಿ ಮಾಡಿ ಆ ಸರ್ಕಾರ ಕಡೆಯಿಂದಲೇ ಅರ್ಚಕರ ಕಮಿಟಿ ಒಬ್ಬರು ನೇಮಕ ಮಾಡಬೇಕು. ಯಾರೇ ಮಾಡಿ ನಮ್ಮ ಕರ್ನಾಟಕದವ್ರು ಇರಲಿ, ನಮ್ಮ ಕರ್ನಾಟಕ ಸಂಪ್ರದಾಯ ಪೂಜೆ ಪೂಜೆ ಆಗಲಿ, ಯಾವುದೇ ಗೊಂದಲ ಬೇಡ. ಇಲ್ಲಿ ಬ ಇವ್ರು ಗೊಂದಲ ಮಾಡೋದ್ರಿಂದ ಬರುವ ಭಕ್ತಾದಿಗಳು ತೊಂದರೆ ಆಗ್ತದೆ. ದಯವಿಟ್ಟು ಇದ್ರೆ ನೀವು ಮೇಲಧಿಕಾರಿ ಕೊಡ್ತೀರಂತ ವಿಶ್ವಾಸ ಇದೆ ಸರ್. ದಯವಿಟ್ಟು ಮತ್ತೆ ಮ್ಯಾಗ ಸ್ವಚ್ಛತೆ ಕೊಡ್ತೀವಿ ಇಲ್ಲ ಸರ್. ಸರ್
ಇನ್ನೊಂದಿಬ್ರು ಕರ್ಕ.
ವಿಶ್ವವಿಖ್ಯಾತ ಪ್ರ ಪ್ರಖ್ಯಾತ ಪಡೆದಿರ್ತಕ್ಕಂಥ ಆಂಜನೇಯ ಬೆಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಹನುಮ ಹುಟ್ಟಿದ ನಾಡೆಂದೇ ಪ್ರಖ್ಯಾತವಾಗಿದೆ ವಿದೇಶಗಳಲ್ಲಿ ಮತ್ತು ನಮ್ಮ ಭಾರತ ದೇಶದಲ್ಲಿ. ಇದನ್ನ ಭಕ್ತರು ಅದನ್ನು ತಿರುಪತಿ ಮಾದರಿಯಲ್ಲೇ ಪೂಜೆ ಮಾಡೋ ಒಂದು ರೀತಿಯಲ್ಲಿ ಅದು ಸೃಷ್ಟಿ ಆಕತೈತೆ. ಈಗ ಮತ್ತೆ ಈಗ ವಿದ್ಯಾದಾಸ ಬಾಬಾ ಮತ್ತು ಅಲ್ಲಿ ಆಡಳಿತ ಮಂಡಳದಕ್ಕೆ ತಿಕ್ಕಾಟ ನಡೆಯಕತ್ತೈತೆ. ಅದು ಯಾಕೆ ನಡೆಯಕತ್ತೈತೆ ಗೊತ್ತಿಲ್ಲ. ನಮ್ಮದು ರಾಜ್ಯ ಸರ್ಕಾರ ಗೊತ್ತ ಒತ್ತಾಯ ಒಂದೇ ನಮ್ಮದು, ಇದು ಆಂಜನೇಯ ಬೆಟ್ಟ ನಮ್ಮ ಕನ ಗಂಡು ಮೆಟ್ಟಿದ ನಾಡು, ಆಂಜನೇಯ ಹುಟ್ಟಿದ ಸ್ಥಳ ಇದು. ದಯಮಾಡಿ ಈ ತಿಕ್ಕಾಟವನ್ನು ತಿರ್ಕ ತಿರಸ್ಕಾರ ಮಾಡಿ ಒಂದು ಅವ್ರೇನು ಸುಪ್ರೀಂ ಕೋರ್ಟಿಂದ ಆದೇಶ ತಂದ್ರಲ್ಲ, ರಾಜ್ಯ ಸರ್ಕಾರ ಕೊಡುತ್ತೆ ಎಲ್ಲ ದಾಖಲೆಗಳೊಂದಿಗೆ ಸುಪ್ರೀಂ ಕೋರ್ಟಿಗೆ ಒಂದು ಮೇಲ್ಮನವಿ ಸಲ್ಲಿಸಿ ಸಲ್ಲಿಸ್ಬೇಕು. ಸಲ್ಲಿಸಿ ಆ ಬ ಬಂದಂಥ ತೀರ್ಪಿಗೆ ತಲೆಬಾಗಿ ಸರ್ಕಾರನೇ ಧಾರ್ಮಿಕ ಅರ್ಚಕರ ಒಂದು ತಂಡ ಮಾಡಬೇಕು. ಅದೇನು ರಾಜ್ಯ ಸರ್ಕಾರ ನಿಯಮಾವಳಿ ಅದಾವಲ್ಲ, ಅರ್ಚಕರ ತಂಡ ಯಾರು ನೇಮಕ ಮಾಡ್ತಾ ಆ ನೇಮಕ ಮಾಡಿದ ಅರ್ಚಕನೇ ಅಲ್ಲಿ ಪೂಜೆ ಮಾಡಬೇಕು. ಆ ರೀತಿ ಒಂದು ಬೆಳವಣಿಗೆ ಆಂಜನೇಯ ಬೆಟ್ಟದಲ್ಲಿ ಆಗಬೇಕು. ಇಲ್ಲಪ್ಪ ಅಂದರೆ ಈ ಮೊನ್ನೆ ಒಂದು ಮಾಧ್ಯಮದಲ್ಲಿ ಒಂದು ವರದಿ ಬಂದಿತ್ತು ಅದು. ಯಾಕಂದರೆ ಕಾಣಿಕೆ ಹುಂಡಿಗೆ ಪ ಬಟ್ಟೆ ಹಾಕಿದ್ರು. ಆ ಥರ ಹಾಕಿದರೆ ಬರುವ ಭಕ್ತಾದಿಗಳಲ್ಲಿ ಗೊಂದಲ ಸೃಷ್ಟಿ ಆಗ್ತತೆ. ಇದೇನಪ್ಪ ಪವಿತ್ರ ಸ್ಥಳ ಅಂತ ನಾವು ಬರ್ತೀವಿ, ಇಲ್ಲಿ ಕಾಣಿಕೆಗೆ ಬಟ್ಟೆ ಸುತ್ತಾರ ಅಂತ ನಾನಾ ರೀತಿಯಲ್ಲಿ ಆಲೋಚನೆ ಬರ್ತಾವೆ. ದಯಮಾಡಿ ರಾಜ್ಯ ಸರ್ಕಾರ ಮಾನ್ಯ ದತ್ತಿ ಇಲಾಖೆ ಮಿನಿಸ್ಟರ್ ಆದ ರಾಮಲಿಂಗ ರೆಡ್ಡಿಯವರು ಮತ್ತು ಉಸ್ತುವಾರಿ ಮಂತ್ರಿಗಳು ಕೊಪ್ಪಳ ಉಸ್ತುವಾರಿ ಶಿವರಾಜ್ ತಂಗಡಿ ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಅಧಿಕ ಅಧಿಕಾರಿಗಳು ದಯಮಾಡಿ ಅಲ್ಲಿ ಅರ್ಚಕರನ್ನು ಬಿಡಿಸಿ ನಮ್ಮ ಕರ್ನಾಟಕ ಅರ್ಚಕರನ್ನ ನೇಮಕ ಮಾಡಲಿ. ಯಾಕಂದರೆ ಈಗಿನ ಅರ್ಚಕರಿಗೆ ನಮ್ಮ ಕರ್ನಾಟಕ ಸಂಪ್ರದಾಯ ಗೊತ್ತಿಲ್ಲ ಅವರಿಗೆ, ಸ ಕರ್ನಾಟಕ ಸಂಪ್ರದಾಯ ಪೂಜೆಗಳು ಗೊತ್ತಿಲ್ಲ. ದಯಮಾಡಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಅರ್ಚಕರೇ ನೇಮಕ ಮಾಡಬೇಕು ಮತ್ತು ಅಲ್ಲಿ ತಕ್ಕ ಬರ್ತಕ್ಕಂಥ ಉಂಡಿ ಉಂಡಿ ಹಣವನ್ನು ಸರ್ಕಾರಕ್ಕೆ ಸೇರಂಗೆ ಮಾಡಬೇಕು, ಭಕ್ತಾದಿಗಳು ಮುಟ್ಟಂಗೆ ಮಾಡಬೇಕು. ಅಲ್ಲಿ ಮ್ಯಾಗ ಸ್ವಚ್ಛತೆ ಕೊಡ್ತೇ ಇಲ್ಲ. ದಯಮಾಡಿ ಇದೆಲ್ಲ ಮನಗೊಂಡು ರಾಜ್ಯ ಸರ್ಕಾರ ಒಂದು ಧಾರ್ಮಿಕ ಅರ್ಚಕರ ತಂಡ ರಚನೆ ಮಾಡಿ ನಮ್ಮ ರಾಜ್ಯದವ್ರನ್ನೇ ನೇಮಕ ಮಾಡ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರಾಜ್ಯ ಸರ್ಕಾರ ಒತ್ತಾಯ ಮಾಡಕತ್ತೀವಿ ನಾವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.